ಸಮೀರ್ ವಿಡಿಯೋ ಬಂದಾಗ ಆಪೋಸ್ ಮಾಡಿ ಮಾತನಾಡಿದಂಥವರು, ಸಮೀರ್ಗೆ ವಿದೇಶದಿಂದ ಹಣ ಬರ್ತಾ ಇದೆ, ಹೋರಾಟಗಾರರಿಗೆ ಹಣ ಬರ್ತಾ ಇದೆ ಅಂತ ಹೇಳ್ದಂಥವರು ಇವತ್ತು ಸಮೀರ್ ಕಾರ್ನಲ್ಲಿ ಕುತ್ಕೊಂಡು ವಿಡಿಯೋ ಮಾಡಿರುವಂಥ ವಿಚಾರವನ್ನು ಉಲ್ಲೇಖ ಮಾಡ್ತಾರೆ. ಯೂಟ್ಯೂಬರ್ಸ್ಗಳ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಏನು ಕಟ್ಟುಕತೆ ಮಾಡಿದ್ರು ಅಂತ ಹೇಳ್ತಾರೆ, ಸುಳ್ಳು ಸುದ್ದಿಗಳು ಅಂತ ಹೇಳ್ತಾರೆ. ಇವತ್ತು ವಿದೇಶದಿಂದ ಹಣ ಬಂದು ಬರ್ತಾ ಇದೆ, ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿದೆ, SIT ಅವ್ರು ಯಾಕೆ ತನಿಖೆ ಮಾಡ್ತಾ ಇಲ್ಲ, NI ಅವ್ರು ಮಾಡಬೇಕು, ED ಅವ್ರು ಬರಬೇಕು ಅಂತ ಹೇಳ್ತಾ ಇದ್ದಾರಲ್ಲ.
ರೆಸ್ಪಾನ್ಸಿಬಿಲಿಟಿ ಅನ್ನೋದೊಂದು ಇರುತ್ತೆ ಸ್ವಾಮಿ, ರೆಸ್ಪಾನ್ಸಿಬಿಲಿಟಿ ಅನ್ನೋದೊಂದಿರುತ್ತೆ. ಮೊನ್ನೆ ಇದೇ ನ್ಯೂಸ್ ಅವರ್ನಲ್ಲಿ ನಾನು ಹೇಳಿದೆ, ವಿಠ್ಠಲಗೌಡರನ್ನು ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ ಅಂತ. That was factually wrong. ನಿನ್ನೆ ನಾನು ಕ್ಷಮೆ ಕೋರಿದೆ ಅದಕ್ಕೆ. ವಿಠ್ಠಲಗೌಡರನ್ನ ಪೊಲೀಸರು ವಶಕ್ಕೆ ತಗೊಂಡಿಲ್ಲ. ನಿನ್ನೆ ಹಂಗೆ ಹೇಳಿದ್ದೆ ನಾನು, I am sorry. ಸಾಕ್ಷಿಯಾಗಿ ಮಹಜರ್ ನಡೆಸೋದಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂತ ನಾನು ಹೇಳಿದೆ ಅದನ್ನು. That is my responsibility towards my viewers. ನನ್ನ ವೀಕ್ಷಕರ ಬಗೆಗಿರುವಂಥ ನನ್ನ ಜವಾಬ್ದಾರಿ ಅದು. ತಪ್ಪಾಗದಂತೆ ನೋಡಿಕೊಳ್ಳುವುದು, ತಪ್ಪಾದರೆ ಕ್ಷಮೆ ಕೋರುವುದು, ಆ ಜವಾಬ್ದಾರಿನ ನಾವು ನಿರ್ವಹಿಸ್ತೀವಿ. ನೀವೇನು ಮಾಡಿದ್ರಿ?
ಬ್ಯಾಂಕಿಗೆ ಹಣ ಟ್ರಾನ್ಸ್ಫರ್ ಆಗಿದೆ, ಎಷ್ಟೆಷ್ಟು ಹಣ ಟ್ರಾನ್ಸ್ಫರ್ ಆಗಿದೆ ಅನ್ನೋ ವಿಚಾರ ಬಹಿರಂಗಗೊಳ್ಳಬೇಕು, NI ತನಿಖೆ ಆಗಬೇಕು, ED ಅವ್ರ ಎಂಟ್ರಿ ಆಗಬೇಕು. ಇದನ್ನು ಹೇಳ್ದಂಥವ್ರು ಅಜಿತ್ ಹನುಮಕ್ಕನವರು. ಎಲ್ಲಿ ಟ್ರಾನ್ಸ್ಫರ್ ಆಗಿದೆ, SITನವರು ಇದನ್ನೆಲ್ಲನೂ ಪರಿಶೀಲನೆ ಮಾಡಬೇಕಾಗಿತ್ತು, ಯಾಕೆ ಮಾಡಿಲ್ಲ ಅಂತೇಳಿ ಅಜಿತ್ ಹನುಮಕ್ಕನವರು ಹೇಳ್ತಾ ಇದ್ದಂಥದ್ದು. ಅಜಿತ್ ಹನುಮಕ್ಕನವರು ಒಂದು ಸ್ಯಾಟಲೈಟ್ ಚಾನಲ್ನ ಸಂಪಾದಕರು. ಅವರು ನಾನು ಏನು ಮಾತನಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಮಾತನಾಡಬೇಕು. ಸಮೀರ್ ವಿಡಿಯೋ ಬಂದಾಗ ಆಪೋಸ್ ಮಾಡಿ ಮಾತನಾಡಿದಂಥವರು, ಸಮೀರ್ಗೆ ವಿದೇಶದಿಂದ ಹಣ ಬರ್ತಾ ಇದೆ, ಹೋರಾಟಗಾರರಿಗೆ ಹಣ ಬರ್ತಾ ಇದೆ ಅಂತ ಹೇಳ್ದಂಥವರು ಇವತ್ತು ಸಮೀರ್ ಕಾರ್ನಲ್ಲಿ ಕುತ್ಕೊಂಡು ವಿಡಿಯೋ ಮಾಡಿರುವಂಥ ವಿಚಾರವನ್ನು ಉಲ್ಲೇಖ ಮಾಡ್ತಾರೆ, ಯೂಟ್ಯೂಬರ್ಸ್ಗಳ ಬಗ್ಗೆ ಉಲ್ಲೇಖ ಮಾಡ್ತಾರೆ. ಏನು ಕಟ್ಟುಕತೆ ಮಾಡಿದ್ರು ಅಂತ ಹೇಳ್ತಾರೆ, ಸುಳ್ಳು ಸುದ್ದಿಗಳು ಅಂತ ಹೇಳ್ತಾರೆ. ಇವತ್ತು ವಿದೇಶದಿಂದ ಹಣ ಬಂದು ಬರ್ತಾ ಇದೆ, ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿದೆ, SIT ಅವ್ರು ಯಾಕೆ ತನಿಖೆ ಮಾಡ್ತಾ ಇಲ್ಲ, NI ಅವ್ರು ಮಾಡಬೇಕು, ED ಅವ್ರು ಬರಬೇಕು ಅಂತ ಹೇಳ್ತಾ ಇದ್ದಾರಲ್ಲ. ಇದೇ ಸಮೀರ್ ಕಾರ್ನಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿದಾನಲ್ಲ, ಇದು ನನ್ನ ಬ್ಯಾಂಕ್ ಅಕೌಂಟು, ಇದು ನನ್ನ ಬ್ಯಾಂಕ್ ಅಕೌಂಟು ಅಂತ ಹೇಳ್ತಾ ಇದ್ದಾರಲ್ಲ, ಇಲ್ಲಿ ನನಗೆ ಮನೆ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಇದನ್ನೇ ದೊಡ್ಡ ಇಶ್ಯೂ ಮಾಡಿಕೊಂಡು ಏನೋ ಶಾಪ ಅಂತೆ, ಏನು ಅವರು ಅನುಭವಿಸ್ತಾ ಇರುವಂತಹ ನೋವಂತೆ, ಏನು ವಿಚಾರ ಮಾಡಲಿಕ್ಕೆ ಹೊರಟಿದ್ದೀರಿ? ಒಬ್ಬ ಯೂಟ್ಯೂಬರ್, ನಾನು ಅದೇ ವಿಚಾರವನ್ನೇ ಹೇಳ್ತಾ ಇದ್ದೀನಿ. ಒಬ್ಬ ಯೂಟ್ಯೂಬರು ಏನು ಚಿನ್ನಯ್ಯ ಹೇಳಿರುವಂತಹ ಮಾತುಗಳನ್ನು ಕೇಳಿ, ಅವನು AIನಲ್ಲಿ ವಿಡಿಯೋ ತಯಾರಿ ಮಾಡಿ ಬಿಟ್ಟಿದ್ದಾನೆ. ಚಿನ್ನಯ್ಯ 164 ಸ್ಟೇಟ್ಮೆಂಟಲ್ಲಿ ಹೆಸರುಗಳನ್ನು ಕೊಟ್ಟಿದ್ದಾರೆ, ಹೊರಗಡೆ ಬಂದೇ ಬರಬೇಕು. ನಿನ್ನೆನೂ ಸಹ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಒಂದು ಚಾನಲ್ಗೆ ಕೊಡಬೇಕಾದ್ರೆ ಹೇಳಿದಾರಲ್ಲ, ಚಿನ್ನಯ್ಯ ವಿಡಿಯೋ ಮಾಡಿರೋದ್ರಲ್ಲಿ ಎಲ್ಲರ ಹೆಸರು ಹೇಳಿದ್ದಾನೆ ಅಂತ ಹೇಳಿದಾರಲ್ಲ.
ಚಿನ್ನಯ್ಯ ಡಿ ಟಾಕ್ಗೆ ಮತ್ತು ಕುಡ್ಲಾ ರಾಂಪೇಜ್ಗೆ ಕೊಟ್ಟಿರುವಂತಹ ಸಂದರ್ಶನದಲ್ಲಿ ಎಲ್ಲ ಹೇಳಿರುವಂತಹ ವಿಚಾರಗಳೇ ಸಮೀರ್ ಹೇಳಿರುವಂಥದ್ದು. ಅಜಿತ್ ಹನುಮಕ್ಕನವರೇ, ನೀವು ಏಕಪಕ್ಷೀಯವಾಗಿ, ನೀವು ಒಬ್ಬ ಪತ್ರಕರ್ತನಾಗಿ ಒಬ್ಬ ಜವಾಬ್ದಾರಿಯುತವಾದಂಥ ಸಂಪಾದಕರಾಗಿದ್ದೇನೆ ಅಂತ ಹೇಳ್ತಾ ಇದ್ದೀರಲ್ಲ, ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನೀವು ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾ ಇದ್ದೀರಿ, ಯಾವ ರೀತಿ ನೀವು ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದೀರಿ ಅಂತೇಳಿ. ಒಂದು ಕಾರ್ಯಾಚರಣೆ ಅಂತಂದರೆ, ಒಂದು SIT ಅವರು ಕಾರ್ಯಾಚರಣೆ ಮಾಡ್ತಾರೆ ಅಂದರೆ ಹಂತ ಹಂತವಾಗಿ ಹೋಗುತ್ತೆ. ಸತ್ಯ ಅಸತ್ಯತೆಗಳ ಬಗ್ಗೆ ತಿಳ್ಕೊಂಡು ಮಾತಾಡ್ತಾರೆ. ನೀವು ಹೇಳ್ತೀರಿ ನಾನು ಕ್ರೈಮ್ ರಿಪೋರ್ಟರ್ ಅಂತ ಹೇಳ್ತೀರಿ, ನಾನು ಕ್ರೈಮ್ ರಿಪೋರ್ಟರ್ ಅಂತ ಹೇಳ್ತೀರಿ. ಅದೇ ಕ್ರೈಮ್ ರಿಪೋರ್ಟ್ರು ಮಾಡಿದ್ದಂತಹ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಏನಾಯಿತು ಸ್ವಾಮಿ? ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಏನಾಯಿತು? ಎಲ್ಲಿ ಹೋಯ್ತು? ಯಾಕೆ ಇವತ್ತಿನವರೆಗೂ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೊಟ್ಟಿಲ್ಲ? 12 ವರ್ಷ ಆಗಿದೆಯಲ್ಲ ನಿಮ್ಮ ಇನ್ವೆಸ್ಟಿಗೇಷನ್. ಸಂತೋಷ್ ರಾವೇ ಅತ್ಯಾಚಾರಿ ತಪ್ಪಿಸ್ಕೊಂಡಿದ್ದಾನೆ ಅನ್ನೋದಾದ್ರೆ ನಿಮ್ಮ ಇನ್ವೆಸ್ಟಿಗೇಷನ್ ರಿಪೋರ್ಟನ್ನು ಹೊರಗಡೆ ತರಬೇಕಾಗಿತ್ತಲ್ಲ, ಯಾಕೆ ತಂದಿಲ್ಲ? ಇನ್ನೊಬ್ಬರ ಮೇಲೆ ಆರೋಪ ಮಾಡ್ತೀರಿ, ಸಮೀರ್ ಬಗ್ಗೆ ಆರೋಪ ಮಾಡ್ತೀರಿ. ಅವನು ಭೀಮಾ ಅಲಿಯಾಸ್ ಚಿನ್ನಯ್ಯನ ಹತ್ರ ಮಾಹಿತಿಯನ್ನು ತೆಗೆದುಕೊಂಡು ಬಂದು ಆ ಮಾಹಿತಿಯ ಆಧಾರದ ಮೇಲೆ ಲಂಕೇಶ್ ಪತ್ರಿಕೆಗಳನ್ನು ಇಟ್ಕೊಂಡು ಎಲ್ಲವನ್ನು ಅವರು ತೋರಿಸಿರುವಂಥದ್ದು, ಅವರು ಕೊಟ್ಟಿರುವಂತಹ ಮಾಹಿತಿಗಳನ್ನು ಆಧಾರವಾಗಿ ಇಟ್ಕೊಂಡು ಅವನು ಮಾತಾಡಿರುವಂಥದ್ದು. ಸೃಷ್ಟಿ ಮಾಡಿದ ಅವನು. ಇವತ್ತು ನೂರಾರು ಅಸ್ಥಿಪಂಜರಗಳು ಸಿಗ್ತಾ ಇದಾವಲ್ಲ, ಬಂಗ್ಲೆ ಗುಡ್ಡದಲ್ಲಿ ಏನೇನಾಗ್ತಾ ಇದೆ? SITಗೆ 30 ದೂರುಗಳು ಬಂದಿರುವಂಥದ್ದು. SITಗೆ ಒಂದೇ ಒಂದು ದೂರಲ್ಲ, 30 ದೂರುಗಳು ಬಂದಿರುವಂಥದ್ದು. 30 ದೂರುಗಳು ಬಂದಿದ್ದಾವಲ್ಲ, ಯಾವ್ಯಾವ ದೂರುಗಳು ಬಂದಿದ್ದಾವೆ? ಇವೆಲ್ಲ ತಪ್ಪಲ್ವಾ ಇವು? ಇದ್ರ ಬಗ್ಗೆ ಯಾವತ್ತಾದರೂ ಮಾತಾಡಿದ್ರ? ನೀವು ಮಾತನಾಡ್ತಾ ಇರುವ ವಿಚಾರಗಳು ಯಾವುದು? ಏನು ಇವರ ವಿಕ್ರಮ್ ಮಹೇಶ್ ಹೆಗ್ಡೆನ ಅರೆಸ್ಟ್ ಮಾಡಿಬಿಟ್ರು, ಕಿರಿಕ್ ಕೀರ್ತಿ ಬಗ್ಗೆ ವಿಚಾರ ಮಾತಾಡೋದು, ಪುನೀತ್ ಕೆರೆಹಳ್ಳಿ ಬಗ್ಗೆ ಮಾತನಾಡೋ ಅಂಥದ್ದು. ನೀವೊಬ್ಬ ಜವಾಬ್ದಾರಿಯುತವಾದಂಥ ಪತ್ರಕರ್ತರಾಗಿ, ಸಂಪಾದಕರಾಗಿ ಈ ರೀತಿ ಮಾತಾಡ್ತಾರ? ಯೂಟ್ಯೂಬರ್ಗಳ ಬಗ್ಗೆ ಮಾತನಾಡ್ತಾರ? ಸತ್ಯಾಂಶಗಳ ಬಗ್ಗೆ ಮಾತನಾಡ್ಬೇಕ್ರಿ. ಇವತ್ತು ನೋಡಿ, ಕಿರಿಕ್ ಕೀರ್ತಿ, ಪುನೀತ್ ಕೆರೆಹಳ್ಳಿ ಈ ಗ್ಯಾಂಗ್ ಇವತ್ತು ಸುಮಂತ್ ಅನ್ನೋ ಹುಡುಗನ್ನ ಬಳಸ್ಕೊಂಡು ಏನೆಲ್ಲ ಮಾಡ್ತಾ ಇದ್ದಾರಲ್ಲ, ಎಷ್ಟು ಹಣದ ಹರಿವಾಗಿದೆ ಇಲ್ಲಿ ಟ್ರಾನ್ಸ್ಫರ್ ಆಗಿರೋದ್ರಿ. ಅಜಿತ್ ಹನುಮಕ್ಕನವರೇ, ಹಣ ಟ್ರಾನ್ಸ್ಫರ್ ಆಗಿರೋದು ಇಲ್ಲಿ ಯಾರ್ಯಾರಿಗೆ ಟ್ರಾನ್ಸ್ಫರ್ ಆಗಿದೆ, ಯಾವ್ಯಾವ ಸಭೆಗಳಿಗೆ ಹೋಗಿದೆ, ಯಾರ್ಯಾವ ಯೂಟ್ಯೂಬರ್ಸ್ಗೆ ಹೋಗಿದೆ ಅನ್ನೋ ವಿಚಾರವನ್ನ ಸುಮಂತ್ ಹೇಳ್ತಾ ಇದ್ದಾನೆ, ಕೇಳ್ರಿ. ಸುಮಂತ್ ಹೇಳ್ತಾ ಇರುವಂಥ ವಿಚಾರಗಳನ್ನ ಕೇಳ್ರಿ, ಇದರ ಬಗ್ಗೆ ಎಕ್ಸ್ಪೋಸ್ ಮಾಡ್ರಿ. ನೀವು ಯಾರನ್ನೋ ಉಳಿಸೋದಕ್ಕೆ, ಯಾರನ್ನೋ ರಕ್ಷಣೆ ಮಾಡೋದಕ್ಕೆ ಒಬ್ಬ ಜವಾಬ್ದಾರಿಯುತವಾದಂಥ ಒಂದು ಸ್ಯಾಟಲೈಟ್ ಚಾನಲಲ್ಲಿ ಕುತ್ಕೊಂಡು ನೀವು ಮಾತನಾಡ್ತೀರಿ ಅಂತಂದ್ರೆ ಇಲ್ಲಿ ಪತ್ರಿಕೋದ್ಯಮಕ್ಕೆ ಎಲ್ಲಿ ನ್ಯಾಯ ಸಲ್ಲಿಸ್ದಂಗೆ ಆಗುತ್ತೆ ಅಜಿತ್ ಹನುಮಕ್ಕನವರೇ?
ಎಲ್ಲಿ ಆಗುತ್ತೆ? ಇಲ್ಲಿ ಕೇಳ್ತಾ ಇರುವುದು ನ್ಯಾಯ ಅಷ್ಟೇ. ಇಲ್ಲಿ ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು, ಅದಲ್ಲ, ಸಂವಿಧಾನಬದ್ಧವಾಗಿ ಇಲ್ಲಿ ನ್ಯಾಯ ಬೇಕು ಅಂತ ಕೇಳ್ತಾ ಇರುವಂಥದ್ದು. ಸ್ಯಾಟಲೈಟ್ ಚಾನಲಲ್ಲಿ ಕುತ್ಕೊಂಡು ಒಂದು ಪತ್ರಕರ್ತರಾಗಿ ಇವತ್ತು ನೀವು ಮಾಡಬೇಕಾಗಿರೋ ಕರ್ತವ್ಯವನ್ನು ಮರ್ತಿದ್ದೀರಿ. ಒಬ್ಬ ಹಿಂದೂ ಹೋರಾಟಗಾರರು ಏನು ಮಾಡ್ತಾ ಇದ್ದಾರಲ್ಲ, ಅವ್ರಿಗೂ ನಿಮಗೂ ಯಾವುದೇ ವ್ಯತ್ಯಾಸ ಕಾಣ್ತಾ ಇಲ್ಲ. ಅನ್ಯ ಧರ್ಮದವ್ರನ್ನ ಟೀಕೆ ಮಾಡ್ತೀರಿ, ಮುಸಲ್ಮಾನರನ್ನ ಟೀಕೆ ಮಾಡ್ತೀರಿ, ಅವ್ರಿಗೇನೋ ಮಾಡ್ತೀರಿ, ಮತ್ತೇನೋ ಮಾಡ್ತೀರಿ. ದ್ವೇಷವನ್ನು ಹಚ್ಚುವಂತಹ ಕೆಲಸವನ್ನು ಆಗಿದೆ. ಅದ್ಯಾವುದು ಪಾಕಿಸ್ತಾನದ ಬಾವುಟ ಹಾಕಿ ಏನೇನಾಯಿತು ವಿಚಾರಗಳು ಯಾತಕ್ಕೆ ಕೇಳಿ. ಕಿರಿಕ್ ಕೀರ್ತಿ ಸುಮಂತನ್ನ ಅರೆಸ್ಟ್ ಮಾಡಕ್ಕೆ ಹೇಳ್ರಿ, ಯಾಕೆ ಮಾಡ್ತಾ ಇಲ್ಲ? ಯಾರ್ಯಾರಿಗೆ ಹಣ ಟ್ರಾನ್ಸ್ಫರ್ ಆಗಿದೆ, ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗಿದೆ ಅಂತ ಕೇಳಿ. ಸಮೀರ್ ವಿಡಿಯೋ ಮಾಡಿದ ತಕ್ಷಣ ಸಮೀರನ ಬಗ್ಗೆ ಮಾತನಾಡೋದಕ್ಕೆ ನೀವು ಉದ್ದುದ್ದ ಮಾತನಾಡ್ತೀರಿ, ನಿಮ್ಮ ಚಾನಲಲ್ಲಿ ಟೈಮ್ ವೇಸ್ಟ್ ಮಾಡ್ತೀರಿ ಅಂತಂದರೆ ನೀವು ಅರ್ಥ ಮಾಡ್ಕೊಳ್ಬೇಕಲ್ಲ, ನಾನು ಏನು ಮಾಡ್ತಾ ಇದ್ದೀನಿ ಅಂತೇಳಿ ನೀವು ಅರ್ಥ ಮಾಡ್ಕೊಳ್ಬೇಕಲ್ಲ. ಇದು ಮಾಡ್ತಾ ಇಲ್ಲ, ಇದು ಆಗ್ತಾ ಇಲ್ಲ. ನಿಜಕ್ಕೂ ಬಹಳ ಭರವಸೆಯ ಪತ್ರಕರ್ತರಾಗಿದ್ದಂಥವ್ರು ಯಾಕೆ ಈ ರೀತಿ ನೀವಾದ್ರಿ? ಹಾಗಾದ್ರೆ ತಪ್ಪೇ ಮಾಡಿಲ್ವಾ? ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿರುವಂಥ ಅಸ್ಥಿ ಪಂಜರಗಳಿಗೆ ಬೆಲೆ ಇಲ್ವಾ? ಬಂಗ್ಲೆ ಗುಡ್ಡದಲ್ಲಿ ವಿಠಲ್ ಗೌಡ್ರು ಹೋಗಿ ತೋರಿಸಿರುವಂಥದ್ರಲ್ಲಿ ಅಸ್ಥಿ ಪಂಜರಗಳನ್ನು ಕಲೆ ಹಾಕಿಲ್ವಾ? ಹಾಗಾದ್ರೆ ಮೀಟಿಂಗ್ ಏನು ಮಾಡಿದ್ರು ನಿಮಗೆಲ್ಲ ಗೊತ್ತಿದೆಯಾ? ಪ್ರತಿಯೊಂದು ವಿಚಾರಗಳಿಗೂ ತನಿಖೆ, SIT ತನಿಖೆ ಆಗ್ತಾ ಇದೆ. SIT ತನಿಖೆ ಆಗೋದಕ್ಕೆ ಇನ್ನೂ ಭಾಳಷ್ಟು ಟೈಮ್ ಇದೆ. ಇಲ್ಲಿ ಯಾರ್ಯಾರು ಈ ಕೆಲಸ ಮಾಡಿದ್ದಾರೆ, ಷಡ್ಯಂತ್ರ ಮಾಡಿದ್ದಾರೆ. ಇವತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನನ್ನ ಪ್ರಶ್ನೆ ಮಾಡಿದ್ರ ನೀವು? ವಸಂತ ಗಿಳಿಯಾರು ಹೇಳೋದಲ್ಲ, ಇಷ್ಟೊಂದು ಹೆಣಗಳಿದ್ದಾವೆ ಅಂತೇಳಿ ಪ್ರಶ್ನೆ ಮಾಡಿದ್ರ? ಅಸಹಜ ಸಾವುಗಳು ಅಂತ ಹೇಳ್ತೀರಲ್ಲ, ಅಸಹಜ ಸಾವುಗಳು ಅಲ್ಲಿ ಏನು ಕಾಡಿನಲ್ಲಿ ಬಿದ್ದು ಸಾಯ್ತವ? ಅಸಹಜಗಳು ಸಾಯ್ತವ? ಯಾತಕ್ಕೋಸ್ಕರವಾಗಿ ಏನೆಲ್ಲ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದ್ರಿ? ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಮನೆಯಲ್ಲಿ ಪೊಲೀಸರು ಹೋದ್ರು, ಮಹೇಶ್ ಶೆಟ್ಟಿ ತಿಮರೋಡಿ ತಪ್ಪಿಸ್ಕೊಂಡು ಹೊರ್ಟೋಗ್ಬಿಟ್ರು, ಚಿನ್ನಯ್ಯನವ್ರ ಮನೆಗೆ ಇಟ್ಟುಬಿಟ್ರು, ಅವ್ರ ಮೊಬೈಲ್ನ ಇದು ಮಾಡ್ಕೊಂಬಿಟ್ರು. ಏನೆಲ್ಲ ಸುದ್ದಿ! ಇವ್ರು ಅರೆಸ್ಟ್ ಆದರು, ಅವ್ರು ಅರೆಸ್ಟ್ ಆದರು, ವಿಠಲ್ ಗೌಡ ಅರೆಸ್ಟ್ ಆದರು, ಜಯಂತ್ ಅರೆಸ್ಟ್ ಆದರು, ಗಿರೀಶ್ ಮಟ್ಟಣ್ಣವ್ರು ಅರೆಸ್ಟ್ ಆದರು. ಯಾವ ಸುದ್ದಿಗಳು ಕೊಡ್ತಾ ಇದ್ದೀರಿ? ಯಾವ ಸುದ್ದಿ ಕೊಡ್ತಾ ಇದ್ದೀರಿ? ಬೇಲಿ ಎದ್ದು ಹೊಲ ಮೇಯ್ತಾ ಇದೆಯಾ, ಆ ರೀತಿ ಆಗಿದೆಯಲ್ಲ. ಇಲ್ಲಿ ಯಾರೇ ತಪ್ಪು ಮಾಡಿರಲಿ ರೀ, ಅವ್ರು ಎಂತಹ ದೊಡ್ಡ ವ್ಯಕ್ತಿ ಆಗಿರಲಿ, ಅವ್ರು ಎಂತಹ ಕೋಟ್ಯಾಧಿಪತಿ ಆಗಿರಲಿ, ನ್ಯಾಯದ ಮುಂದೆ ಎಲ್ಲರೂ ಒಂದೇ ಸಮಾನರು. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಅಜಿತ್ ಹನುಮಕ್ಕನವರೇ, ನೀವೊಂದು ಗುಂಪು ಮಾಡ್ಕೊಂಡಿದ್ದೀರಿ, ನೀವೊಂದು ವಿಚಾರಕ್ಕೆ ಸ್ಟಿಕ್ ಆನ್ ಆಗ್ಬಿಟ್ಟಿದ್ದೀರಿ, ಒಂದು ಸ್ಟಿಕ್ ಆನ್ ಆಗ್ಬಿಟ್ಟಿದ್ದೀರಿ. ಯಾರೇನೇ ಮಾತಾಡಿದ್ರು ಅದಕ್ಕೆ ಸಮರ್ಥನೆ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀರಿ. ಅದನ್ನು ಬಿಡಿ ಫಸ್ಟು. ನ್ಯಾಯಯುತವಾಗಿ ನೀವು ಹೇಳಿದ್ರಲ್ಲ, ನಾವು ಇವತ್ತು ಕೇಳ್ತಿರೋದಂದ್ರೆ ಸಂತೋಷ್ ರಾವೇ ಆರೋಪಿ ಆಗಿರ್ಬೋದು, ಸಂತೋಷ್ ರಾವೇ ಅತ್ಯಾಚಾರಿ ಆಗಿದಾನ, ಸಂತೋಷ್ ರಾವೇ ಕೊಲೆ ಮಾಡಿದಾನ, ಅವನ ಬಗ್ಗೆ ನಿಮ್ಮ ಹತ್ರ ಇರುವಂತಹ ದಾಖಲೆಗಳನ್ನು ಬಿಡುಗಡೆ ಮಾಡಿ ಕೊಡಿ SITಗೆ.
SITಗೆ ಕೊಡ್ರಿ. 30 ದೂರುಗಳು ಬಂದಿದಾವಲ್ಲ, ನಿಮ್ಮದು ಒಂದು ದೂರನ್ನು ಕೊಡಿ, SIT ಕೊಡಿ, ಕೊಡಿ, NIಗೆ ಕೊಡಿ. ಗೃಹ ಸಚಿವರು ನಿಮಗೆಲ್ಲ ಆಪ್ತರಲ್ವಾ? ಕೇಂದ್ರ ಗೃಹ ಸಚಿವರು ನಿಮಗೆಲ್ಲ ಆಪ್ತರಲ್ವಾ? ಕೊಡಿ ಅವರಿಗೆ. ಸಂತೋಷ್ ರಾವ್ ಈ ರೀತಿ ತಪ್ಪಿಸ್ಕೊಂಡಿದ್ದಾನೆ, ಈ ರೀತಿ ತಪ್ಪು ಸಂದೇಶ ಕೊಟ್ಟಿದ್ದಾನೆ ಅಂತೇಳಿ ಕೊಡ್ರಿ. ನಿಮ್ಮ ಸುತ್ತಲೂ ಭಾರತೀಯ ಜನತಾ ಪಕ್ಷದ ಕೇಂದ್ರ ಸಚಿವರು, ರಾಜ್ಯ ನಾಯಕರು ಎಲ್ಲರೂ ಇದ್ದಾರಲ್ಲ, ಕೊಡಿ. ಯಾತಕ್ಕೆ ಕೊಡ್ತಾ ಇಲ್ಲ? ಸೌಜನ್ಯಗೆ ನ್ಯಾಯ ಸಿಗಬೇಕಲ್ಲ. ನಿಮ್ಮಂಥವ್ರು ಮಾತಾಡೋದಿಲ್ಲ, ನಿಮ್ಮಂಥವ್ರ ಹತ್ರ ಇರೋ ದಾಖಲೆಗಳನ್ನು ಕೊಡೋದಿಲ್ಲ. ನೀವು ಥ್ರೆಡ್ ಬೇರೆ ಇನ್ವೆಸ್ಟಿಗೇಷನ್ ಮಾಡ್ತೀರಿ, ನೀವು ಇಟ್ಕೊಂಡು ಕೂತ್ಕೊಳ್ತೀವಿ. ಹೋರಾಟ ಮಾಡೋರ್ನು ಬಿಡೋದಿಲ್ಲ, ಅವರನ್ನು ಟೀಕೆ ಮಾಡ್ತೀರಿ. ಸತ್ಯ ಇಲ್ಲಿ ನಮ್ಮ ಕಣ್ಣು ಮುಂದೆ ನಡೀತಾ ಇದೆ ಅಜಿತ್ ಹನುಮಕ್ಕನವರೇ, ಸತ್ಯ ನಡೀತಾ ಇದೆ. ಏನೇನು ನಡೀತಾ ಇದೆ ಅಂತ ಕಣ್ಣು ಮುಂದೆ ಬರ್ತಾ ಇದೆ. ಇವತ್ತು ಯೂಟ್ಯೂಬರ್ಸ್ ಇಲ್ಲ ಅಂದಿದ್ರೆ ಯಾವ ಪರಿಸ್ಥಿತಿ ಹೋಗ್ತಿತ್ತು? ಯೂಟ್ಯೂಬರ್ಸ್ ಬಾಯಿ ಮುಚ್ಕೊಂಡಿದ್ದಿದ್ರೆ ಏನೇನಾಗ್ತಿತ್ತು? ಏನಾದರೂ ತಿಳ್ಕೊಂಡಿದ್ದೀರಾ? ನಿಜಕ್ಕೂ ನಾನು ಹೇಳ್ತೀನಿ ಕೇಳಿ, ಸ್ಯಾಟಲೈಟ್ ಚಾನೆಲ್ಗಳು ನೀವು ಆತ್ಮವಂಚನೆ ಮಾಡ್ಕೊಳ್ತಾ ಇದ್ದೀರಿ. ಆತ್ಮವಂಚನೆ ಮಾಡಿಕೊಂಡು ಪತ್ರಿಕೋದ್ಯಮದಲ್ಲಿ ನ್ಯಾಯ ಸಲ್ಲಿಸಬೇಕಾದಂಥವ್ರು ಇವತ್ತು ಯಾರದ್ದೋ ಯಾರದ್ದೋ ವಿಚಾರಗಳನ್ನು ಇಟ್ಕೊಂಡು ಯಾರನ್ನೋ ರಕ್ಷಣೆ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ. ದಯಮಾಡಿ ಪವಿತ್ರವಾದಂತಹ ಪತ್ರಿಕೋದ್ಯಮಕ್ಕೆ ನ್ಯಾಯ ಒದಗಿಸಿ, ಪತ್ರಿಕೋದ್ಯಮಕ್ಕೆ ಅನ್ಯಾಯ ಮಾಡಕ್ಕೆ ಹೋಗಬೇಡಿ. ನಿಮಗೆ ಈ ಹುದ್ದೆ ಮಾಡೋಕ್ಕೆ ಆಗೋದಿಲ್ಲ ಅಂತಂದರೆ ರಾಜೀನಾಮೆ ಕೊಟ್ಟು ಈ ಪತ್ರಿಕೋದ್ಯಮವನ್ನು ಬಿಟ್ಟು ಬೇರೆ ಏನಾದರೂ ಕೆಲಸ ಮಾಡ್ಕೊಳ್ಳಿ. ನಾವು ಪದೇ ಪದೇ ಅಕ್ಷರ ಮೀಡಿಯಾದಲ್ಲಿ ಅದನ್ನೇ ಹೇಳ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.